ಸಲಾಮ್ ರಾಕಿ ಭಾಯ್,
ಎಂಟ್ರಿ ಆದ ತಕ್ಷಣನೇ ಇವತ್ತು ನಮ್ಮ ಕಾರ್ಯಕ್ರಮದ ನಿಜವಾದ ಕಳೆ, ನಮ್ಮ ಹೆಮ್ಮೆಯ ನಾಯಕ ನಟ ರಾಕಿ ಭಾಯ್, rocking star Yash sir is here. Bengaluru ಬರ್ಲಿ ಸೌಂಡ್. ಸ್ವಲ್ಪ ಹೊತ್ತಲ್ಲಿ ಯಶ್ ಸರ್ ಸ್ಟೇಜ್ ಮೇಲೆ ಬರ್ತಾರೆ, ಬರ್ತಾರೆ, ಬರ್ತಾರೆ. ಸಲಾಮ್ ರಾಕಿ ಭಾಯ್. ಯಶ್ ಸರ್ ಫ್ಯಾನ್ಸ್ ಎಷ್ಟು ಜನ ಬಂದಿದ್ರೆ ಎಲ್ಲ ಸೌಂಡ್ ಮಾಡಿ ನೋಡೋಣ. ಯಶ್ ಸರ್ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಏನ್ ಟೈಮಿಂಗು, ಏನ್ ಟೈಮಿಂಗು! ಮನದ ಕಡಲು ಚಿತ್ರದ ನಾಯಕ ನಾಯಕಿ ಎಂಟ್ರಿ ಕರೆಕ್ಟ್ ಆಗಿ Yash sir entry, some positive energy. ನೀವು ತುಂಬಾ ಉದ್ದ ಇದ್ದೀರಾ, ಈ ಕಡೆ ಬಂದ್ಬಿಡಿ, ನಂಗೆ ಫುಲ್ ಒಂಥರ ಫೀಲಿಂಗ್ ಆಗ್ಬಿಡುತ್ತೆ ನಿಮ್ಮ ಹೈಟ್ ನೋಡಿದ್ರೆ. ಹಾಯ್ ಇಬ್ರಿಗೂ welcome. ನಿಮ್ಮದೇ ಕಾರ್ಯಕ್ರಮ. ಫಸ್ಟ್ ಇಬ್ರು ಹೇಳ್ಬಿಡಿ, ನಂಗೆ ಗೊತ್ತು ಮನದ ಕಡಲು ಚಿತ್ರದ ಬಗ್ಗೆ ಹೇಳಕ್ಕಿಂತ ಹೆಚ್ಚಾಗಿ ಸುಮುಖ್ಗೆ he's having a fan moment. I can see ಅವ್ರು ಯಶ್ ಸರ್ನ ಬಿಟ್ಟು ಬೇರೆ ಏನು ನೋಡ್ತಾನೆ ಇಲ್ಲ. ಫಸ್ಟು ನಿಮ್ಮ ಮಾತು.
ಎಲ್ಲರಿಗೂ ನಮಸ್ಕಾರ ಸರ್. ನಮಸ್ಕಾರ sir, thank you so much sir. ಭಾಷೆಯಲ್ಲಿ ಒಂದು ಹೇಳ್ತಾರೆ, ಹೇಗಿದ್ದೀರಾ ಅಣ್ಣ ತಮಾಸ್? Thank you sir. ನಾನು ತುಂಬ ಚಿಕ್ಕವನು, ನಾನು ಇದನ್ನು ಯೂಸ್ ಮಾಡೋಕ್ಕಲ್ಲ. ಎಲ್ಲ ನಮ್ಮ ಅಣ್ಣಂದ್ರು, ಅಕ್ಕಂದ್ರು, ತಾಯಿರು, ತಂದೆಯರು ನಿಂತಿದ್ದಾರೆ. ನಮ್ಮ ಟ್ರೈಲರ್ ಲಾಂಚ್ಗೆ ನಮ್ಮ ಅಣ್ಣ ಯಶ್ ಅವ್ರು ಬಂದಿದ್ದಾರೆ. ಒಂದು ಬ್ಯೂಟಿಫುಲ್ ಕತೆ ಏನು ಗೊತ್ತಾ, ನಾನು ಹಿಂದಿನ cinema ಒಂದು ಚಿಕ್ಕ ಪಾತ್ರ ಮಾಡಿದೆ, ಯಾನ ಅನ್ನೋದು. ಆ ಸಿನಿಮಾಗೂ ನೀವೇ ಬಂದು ನನ್ನ ಟ್ರೈಲರ್ ಲಾಂಚ್ ಮಾಡಿದ್ರಿ. ಹ್ಞೂ ಸರ್, ಅದಾಗಿ ನನ್ನ ಅದೃಷ್ಟ ಮತ್ತೆ ಈ cinema ಬಂದಾಗ ನೀವೇ ಬಂದು ನನ್ನ ಟ್ರೈಲರ್ ಲಾಂಚ್ ಮಾಡ್ತಾ ಇರಾ. ನೀವು ನನ್ನ ಲಕ್ಕಿ ಚಾಮ್. ಸೊ ನಾನು ಇದನ್ನ ಕಂಟಿನ್ಯೂ ಮಾಡ್ತೀನಿ. ಎಲ್ಲೇ ಹೋದ್ರು ಈ ಅಣ್ಣ ತಮ್ಮ ಅಣ್ಣನ ಇದನ್ನ ನಾನು ಹೇಳೇ ಹೇಳ್ತೀನಿ ಸರ್. ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಬೇಕು. I am very happy, nervous. Thank you for coming sir.
Rashika, ನೀವು ನಿಮ್ಮ ಮಾತನ್ನ ಕೇಳಕ್ಕಿಂತ ಮುಂಚೆ Yash sir, I am not exaggerating, ಬಿಸಿಲಿದ್ದಾಗಿಂದ ನಿಮ್ಮ ಅಭಿಮಾನಿಗಳು ನಿಮ್ಗೋಸ್ಕರ ಅಲ್ಲಿ ಹಿಂದೆ ಸುತ್ತ ಬಂದಿದ್ದಾರೆ. ಈ ಕತ್ಲಾಗಿದೆ, ಒಂದು ಹಾಯ್ ನಮ್ಮೆಲ್ಲ ಅಣ್ತಮಾಸ್ಗೆ ಸರ್.
Thank you so much Yash sir. ಇನ್ ಸ್ವಲ್ಪ ಹೊತ್ತಲ್ಲಿ ನಮ್ಮ ನಿಮ್ಮೆಲ್ಲರ ಹೆಮ್ಮೆ ರಾಕಿ ಭಾಯ್ ಯಶ್ ಸರ್ ಅವರು ಸ್ಟೇಜ್ ಮೇಲೆ ಬರ್ತಾರೆ. ಅದಕ್ಕಿಂತ ಮುಂಚೆ ಪಕ್ಕದಲ್ಲಿ ಹೀರೋ ಇದ್ರು ಕೂಡ ರಾಶಿಕಾ ಯಾವುದೇ ಕಾರಣಕ್ಕೂ ಹೀರೋನ ನೋಡ್ತಾ ಇಲ್ಲ. ಯಶ್ ಸರ್ ಬಂದಿರೋದ್ರಿಂದ ಅವರೆಲ್ಲ ಕಳೆದೋಗ್ಬಿಟ್ಟಿದ್ದಾರೆ. ಸೊ ನಿಮ್ಮ ಮಾತು, ಆ ನಿಮ್ಮ ಫ್ಯಾನ್ ಮೂಮೆಂಟ್ ಪ್ಲೀಸ್ ಹೇಳಿ
Hello, hi sir, thank you for coming. Actually ಇದು ಫ್ಯಾನ್ ಮೂಮೆಂಟೆ.
ಅಲ್ವಾ?
ಸರ್ನ ಇಷ್ಟು ಹತ್ರದಿಂದ ನೋಡ್ತಾ ಇದ್ದೀನಿ. Thank you, you are an inspiration. ನೀವು ಯಾವಾಗಲೂ interview ಅಲ್ಲಿ ಒಂದು ಬ್ಯಾಂಬೂ ಟ್ರೀ ಬಗ್ಗೆ ಸ್ಟೋರಿ ಹೇಳ್ತಾ ಇದ್ರಿ ಸರ್. ನಾನು ಯಾವಾಗ ಯಾವಾಗ ಲೋ ಫೀಲ್ ಮಾಡ್ತಿದ್ದೆ, ಮೋಟಿವೇಶನ್ ಬೇಕು, ಅವಾಗೆಲ್ಲ ನಾನು ಅದನ್ನ ಕೇಳ್ತಾ ಇದ್ದೆ. You are an inspiration. ಈ ಒಂದು ಸ್ಪೆಷಲ್ ಮೂಮೆಂಟ್ನ ಇನ್ನೂ ಸ್ಪೆಷಲ್ ಮಾಡಿದ್ದೀರಾ. Thank you, thank you for coming today.
Thank you Rashika. And we have Anjali also here. Anjali ಅವರು ಕೂಡ ನಮ್ಮ ಮನದ ಕಡಲು ಚಿತ್ರದ ಸುಂದರವಾದಂತಹ ನಾಯಕ ನಟಿ. ಪ್ಲೀಸ್ ಮಾತಾಡಿ, ನಿಮ್ಮ ಮಾತುಗಳನ್ನ ಕೇಳೋದಕ್ಕೆ ಕಾಯ್ತಿದೀವಿ.
ಎಲ್ಲರಿಗೂ ನಮಸ್ಕಾರ. ನಾನು Anjali Anish. Sir, thank you so much. ನಾವು ಮೂರು ಜನ ಹೊಸೊಬ್ರು. ಯುವರ್ ನಿಮ್ಮ ಪ್ರೀತಿ, ನಿಮ್ಮ ಪ್ರೋತ್ಸಾಹ, ನಿಮ್ಮ support, it means the world to us. ಹಾಗೂ ಯಶ್ ಸರ್ ಅಭಿಮಾನಿಗಳಿಗೆ thank you so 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 much. ನೀವು ತುಂಬ ಹೊತ್ತಿಂದ ನೀವು ವೇಟ್ ಮಾಡ್ತಾ ಇದ್ದೀರಾ. ನಾವು ಬಂದು ಮಾತಾಡ್ಸಿದ್ವಿ. ನೀವು ಕೊಟ್ಟಿರೋ ಪ್ರೀತಿ, it it means the world to us. Thank you so much. ನೀವು ಬರೀ ಯಶ್ ಸರ್ ಅಭಿಮಾನಿಗಳಾಗಿ ಬಂದಿದ್ದೀರಾ ಇವತ್ತು. ನೀವು ಇಲ್ಲಿಂದ ಹೊರಟು ಹೋಗೋಷ್ಟರಲ್ಲಿ ನಮ್ಮ ಅಭಿ ಅಭಿಮಾನಿಗಳಾಗಿ ಮಾರ್ಪಾಡಾಗ್ತೀರಾ ಅಂತ ನಾನು ಆಸ್ ಆಶಿಸ್ತೀನಿ. Thank you so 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 much. ಮನದ ಕಡಲು ಮಾರ್ಚ್ ಇಪ್ಪತ್ತೆಂಟಿಗೆ ರಿಲೀಸ್ ಆಗ್ತಾ ಇದೆ. ಥಿಯೇಟರಲ್ಲಿ ಸಿಗೋಣ.
ಥಿಯೇಟರ್ ಅಲ್ಲಿ ಸಿಗೋಣ. ಮನದ ಕಡಲು ಇನ್ ಮುಂದೆ ಜನರ ಕಡಲು. ಸೊ ಇಪ್ಪತ್ತೆಂಟನೇ ತಾರೀಕು ಚಿತ್ರ ಬಿಡುಗಡೆ ಆಗ್ತಾ ಇದೆ. Thank you Sumukh, Anjali, thank you Rashika.